ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು, ಕಾಂಗ್ರೆಸ್ನ ಹಿರಿಯ ಮುಖಂಡರು, ಸರ್ವ ಸಮುದಾಯದ ನಾಯಕರಾದ ವೆಂಕಟರಾಮಯ್ಯನವರು ತಮ್ಮ ಹುಟ್ಟುಹಬ್ಬವನ್ನು ಕ್ಷೇತ್ರದ ನಾಯಕರ ಜೊತೆ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸ್ನೇಹಿತರ ಜೊತೆಯಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಬಂದಂತಹ ಎಲ್ಲ ಸ್ನೇಹಿತರು ದೇವರು ಇವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇವರ ರಾಜಕೀಯ ಜೀವನ ಸುಗಮವಾಗಿ ಸಾಗಲಿ ಎಂದು ಶುಭ ಹಾರೈಸಿದರು.
ಇವತ್ತಿನ ದಿನ ತಮಗೆ ಶುಭ ಹಾರೈಸಕ್ ಬಂದಿರುವಂತ ಸ್ನೇಹಿತರುಗಳು, ಹಿತೈಷಿಗಳಿಗೆಲ್ಲ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಹಾಗೂ ಇವತ್ತಿನ ದಿನ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಸರ್?
ನಮ್ಮದು ಇವತ್ತಿನ ದಿವಸ ನಮ್ಮ ಹುಟ್ಟಿದಹಬ್ಬ ದಿನ ಎಲ್ಲ ಸುಮಾರು ಬೆ ಬೆಳಗ್ಗೆನಿಂದ ಹುಡುಗರೆಲ್ಲ ಬಂದು ಎಲ್ಲ ಫೋನ್ಗಳು ಮಾಡಿ ಒಂದು ಆಚರಿಸ್ಕೊಂಡು ಹೋಗಿದ್ದಾರೆ. ಚಿಕ್ಕ ತಿರುಪತಿಯಲ್ಲಿ ಒಂದು ಪೂಜೆ ಇಟ್ಕೊಂಡವ್ರೆ, ಅಲ್ಲಿ ಹೊರಟಿದ್ದೀನಿ ಈಗ. ಚಿಕ್ಕ ತಿರುಪತಿ ಗೊತ್ತಾ ನಿಮಗೆ?
ಗೊತ್ತಾಯ್ತು ಸರ್.
ಹಾಂ, ಅಲ್ಲಿಗೆ ಹೊರಟಿದ್ದೀವಿ. ಅಲ್ಲಿ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದಾಗ ಎಲ್ಲ ಇಲ್ಲೇ ಬರ್ತೀರಿ ಅಂತ ಹೇಳವ್ರೆ. ಇಲ್ಲಿಗೆ ಬರ್ತಾಯಿದ್ರು, ಸ್ವಲ್ಪ ಒಂದು ಎರಡು ಅವರ್ ಟೈಮ್ ಕೊಡಪ್ಪ ನಮ್ಗೆ ಬಂದ್ಬಿಡ್ತೀವಿ ಅಂತ ಹೇಳಿದ್ದೀವಿ.
ಸರ್, ಪ್ರತಿ ವರ್ಷ ಸರ್ಕಾರಿ ಶಾಲಾ ಮಕ್ಕಳುಗಳಿಗೆ ಪಠ್ಯ ಪುಸ್ತಕಗಳ ಮತ್ತೆ
ಅದನ್ನು ನಾಳೆ ಇವತ್ತು ಲೀವ್ ಇರೋದ್ರಿಂದ ಪಾಪ ಅದನ್ನು ಕೊಡೋಕ್ಕಾಗಿಲ್ಲ. ನೆಕ್ಸ್ಟು ಬುಧವಾರ ಗುರುವಾರ ಎಲ್ಲ ಎಲ್ಲರಿಗೂ ಹೇಳಿದ್ದೀನಿ, ಕೊಡಿಸ್ತೀವಿ.
ಹಾ ಸರ್,
ಅದು ವರ್ಷ ವರ್ಷ ನಮ್ದು ಇದ್ದೇ ಇದೆ. ಮಕ್ಕಳಿಗೆ ಬುಕ್ಸು, ಸ್ಲೇಟು, ಆಮೇಲೆ ಇದು ಪೆನ್ನು ಪೆನ್ಸಿಲ್ಲು, ಬಟ್ಟೆ ಇಲ್ಲ ಅಂದರೆ ಬಟ್ಟೆಗಳು ಕೊಡಿಸ್ತೀನಿ. ಅದೆಲ್ಲ ಅದರ ಸೌಕರ್ಯ ಎಲ್ಲನೂ ಇದು ಗೌರ್ಮೆಂಟ್ ಸ್ಕೂಲ್ದು ನಾನೇ ನೋಡ್ಕೊಳ್ಳೋದು.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಸುಮಾರು ವರ್ಷಗಳಿಂದ. ಆ ಸ್ಕೂಲ್ ಕಟ್ಟಿರೋದೇ ನಾನು.
ಹೌದು.
ಅದಕ್ಕೆ ಸ್ಕೂಲ್ ಕಟ್ಟಿದ್ಮೇಲೆ ಎ ಕೃಷ್ಣಪ್ಪ ಕಾಲದಲ್ಲಿ ರೈಡ್ ಆಗೋಯ್ತು. ಅವಾಗ ಯಾರಿಗೂ ಎಲ್ಲ ಫೈಲ್ಗಳು ಬಾಸ್ಕೊಂಡು ಎತ್ಕೊಂಡೋಗ್ಬಿಟ್ರು, ಯಾರಿಗೂ ಸಿಕ್ಕಿಲ್ಲ. ಆಮೇಲೆ ನಾವು ಏನೇನೋ ಮಾಡಿದ್ರಿ. ಅಷ್ಟೊತ್ತಿಗೆ ಬೇರೆ ಅಶ್ವತ್ಥ ನಾರಾಯಣ ಗೆದ್ಬಿಟ್ಟ. ಎ ಕೃಷ್ಣಪ್ಪನೇ ಗೆದ್ದಿದ್ರೆ ನಮ್ಗೆ ಪೇಮೆಂಟ್ ಸಿಗ್ತಾಯಿತ್ತು. ಇವರು ಇರೋದು ಪಕ್ಷದಾಗಲೇ ಅವನ ಹತ್ರ ಹೋಗ್ರಿ ಅಂದ್ಬಿಟ್ರು, ನಾವು ಸುಮ್ಮನೆ ಆಗ್ಬಿಟ್ರು. ಆವಾಗ ಕೆಲವರೆಲ್ಲನೂ ನಿನ್ನ ಹೆಸ್ರು ಹಾಕ್ಬಿಟ್ಟು ಬಿಟ್ಬಿಡಪ್ಪ ಅಂದ್ರೆ ಬಿಟ್ಬಿಟ್ಟೆ ಅಂತ.
ಸರ್, ಸರ್ಕಾರ ಎರಡು ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಸರ್ಕಾರ ಕೊಟ್ಟಂತ ಐದು ಗ್ಯಾರಂಟಿಗಳ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಚೆನ್ನಾಗಿದೆ ಸರ್ಕಾರ, ನಡ್ಕೊಂಡು ಚೆನ್ನಾಗಿ ಹೋಗ್ತದೆ.
ಕಡೆ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಯಾವುದೆಲ್ಲ ಮಾಮೂಲಿ ಅಲ್ಲ ಸರ್.
ಈಗ
ಯಾರೇ ಒಂದು ವಿರೋಧ ಪಕ್ಷದಲ್ಲಿ ಇರಲಿ, ಅವರು ವಿರೋಧವಾಗಿ ಮಾತಾಡೋದೇ ಹೊರತು ಎಷ್ಟೇ ಮಾಡಲಿ ಬ ಚೆನ್ನಾಗಿ ಮಾಡಕ್ಕೆ ಬರಲ್ಲ, ಯಾವ ಸರ್ಕಾರನೇ ಆಗಲಿ.
ಅವಾಗಲೇ ಅವ್ರು ವಿರೋಧ ಪಕ್ಷದವರು ಅನ್ಸ್ಕೊಳ್ಳೋದು
ಆವಾಗ ಅನ್ಸ್ಕೊಳ್ಳೋದೇ ವಿರೋಧ ಪಕ್ಷದವರು. ಈಗ ಸಿ ಟಿ ರವಿ, ಅಶ್ವಥ್ ಇವರೆಲ್ಲ.
ಸರ್, ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗುವಂತ ವಾತಾವರಣಗಳಿದೆ.
ಇದೆ, ಆಗಲೇಬೇಕು.
ನವೆಂಬರ್ ಅಲ್ಲಿ. ಹೌದು,
ನವಂಬರಲ್ಲಿ ಆದರೆ ಸಿದ್ದರಾಮಯ್ಯನಿಗೂ ಒಳ್ಳೇದು, ಎಲ್ರಿಗೂ ಕಾಂಗ್ರೆಸ್ನವ್ರಿಗೆ ಪಕ್ಷಕ್ಕೂ ಒಳ್ಳೇದಾಗುತ್ತೆ.
ಪಕ್ಷಕ್ಕೂ ಒಳ್ಳೇದು. ಹಾ.
ಸರ್, ಈ ಸತಿ ಏನು ಹಿಂದುಳಿದವರು ಆ, ವರ್ಗದವ್ರಿಗೆ ಪರಮೇಶ್ವರ್ ಹೆಸರು ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಇಲ್ಲ, ಫಸ್ಟು ಇಲ್ಲ ಇಲ್ಲ ಅದು ದಲಿತಕ್ಕೆ ಆಮೇಲೆ ಒಂದು ವ್ಯವಹಾರ ಸಿಕ್ಬೋದು.
ದಲಿತ ಮುಖ. ಹಾ.
ಡಿ ಕೆ ಸಾರಿ ಕೊಡಿಲ್ಲ ಅಂದರೆ ಅಲ್ಲ ಕೊಲ್ಲಲ್ಲ ಆಗ್ತದೆ ನನ್ನ ಪ್ರಕಾರ.
ಹಾ. ಹೌದು.
ಹೌದೌದು ಹೌದೌದು.
ನಾನು ನನ್ನ ಸರ್ವೆ ಪ್ರಕಾರ ಡಿ ಕೆಕ ಒಂದು ಸ್ವಲ್ಪ ದಿವಸ ಕೊಡಬೇಕು, ಎರಡು ಪಂಗಡ ಆಗತ್ತದೆ.
ಎರಡು ಪಂಗಡ ಆಗೋಗ್ಬಿಡ್ತದೆ.
ಅದರಿಂದ ಡಿ ಕೆಕ ಒಂದು ಸಾರಿ ಕೊಟ್ಟರೆ ಆಮೇಲೆ ದಲಿತರು ಕೊಡಲಿ, ಇನ್ನೂ ಟೈಮ್ ಇದೆ, ಬೇಕಾದಷ್ಟು ಇದ್ದಾರೆ, ಹಲವರು ಇದ್ದಾರೆ.
ಸತೀಶ್ ಜಾರಕಿಹೊಳಿ ಅವ್ರು ಕೊಡ್ಬೇಕು ಅಂತ ಕೂಗಿದೆ, ಪರಮೇಶ್ವರ್ ಅವ್ರು ನಾನು ಅಂತ ಇದ್ದಾರೆ, ಕೆ ಎಚ್ ಮುನಿಯಪ್ಪ ಅವ್ರು ನಾನು ಅಂತ ಇದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದಾರೆ.
ಇವಾಗ ಅವರಿಗೆಲ್ಲ ಒಳ್ಳೊಳ್ಳೆ ಪೋಸ್ಟ್ಗಳೇ ಕೊಟ್ಟಿದ್ದಾರೆ. ಇದರಲ್ಲೇನೋ ಬಾಸಿ ಏನೋ ಸಿಗ್ರ ಕಿರೀಟ ಇಕ್ಕಂಥದ್ದೇನಲ್ಲ, ಆದರೆ ಮಾತು ಅವತ್ತು ಆಗಿದೆ.
ಹಾ. ಪ್ರಾಮಾಣಿಕವಾಗಿ ಡಿ ಕೆ.
ಡಿಲ್ಲಿನಾಗ ನಾವು ಇದ್ವಿ ಅವತ್ತು ಮಾತಾಡಿದಾಗ, ಇವು ಎರಡೂವರೆ ವರ್ಷ ನೀವಿರಲಿ, ಎರಡೂವರೆ ವರ್ಷ ಡಿ ಕೆ ಕೊಡೋಣ ಅಂತ ಮಾತಾಡವ್ರೆ.
ಹಾ ಹಾ.
ಅದು ಅದ್ರ ಪ್ರಕಾರ ಕೊಟ್ಟರೆ ನನ್ನ ಪ್ರಕಾರ, ಬೇರೆ ಒಬ್ರು ಹೇಳೋದೇನಿಲ್ಲ, ನನ್ನ ಪ್ರಕಾರ ನನ್ನ ಸರ್ವೆ ಪ್ರಕಾರ ಡಿ ಕೆಕ ಎಷ್ಟೋ ಅವರು ಒಂದು ವರ್ಷ ಮಾಡ್ಬೋದು, ಅಲ್ಲ ಎರಡೂವರೆ ವರ್ಷ ಪ ಪೂರೈಸ್ಬೋದು.
ಹಾ. ಹಾ.
ಕೊಟ್ಮೇಲೆ ನೆಕ್ಸ್ಟು ದಲಿತರು ಕೊಡೋದ್ರಾಗ ತಪ್ಪೇನಿಲ್ಲ, ಹ್ಞೂ ದಲಿತರು ಕೊಡ್ಬೋದು.
ಹಾ ಹಾ.